ಸಚಿವರು ಹೇಳಿಕೆಗಳನ್ನ ಪ್ರತಿನಿತ್ಯ ಹೇಳಿಕೆಗಳನ್ನ ಕೊಟ್ಟಾಗ ಆ ಪಕ್ಷದ ರಾಜ್ಯದ ಅಧ್ಯಕ್ಷರು ನೋಟಿಸ್ ಕೊಡಿದ್ದಾರೆ. ಅಂದರೆ ಪ್ರಜಾಪ್ರತಂತ್ರ ವ್ಯವಸ್ಥೆಯಲ್ಲಿ ಈ ಚುನಾಯಿತ ಪ್ರತಿನಿಧಿಗಳಿಗೆ ಆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಜನ ಕೇಳ್ತಾರೆ. ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಒಂದು ಶಂಕುಸ್ಥಾಪನೆ ಮಾಡಿಲ್ಲ, ಉದ್ಘಾಟನೆ ಮಾಡಿಲ್ಲ, ಲೋಕಾರ್ಪಣೆ ಮಾಡಿಲ್ಲ, ಹಣ ಬಿಡುಗಡೆ ಮಾಡಿಲ್ಲ. ಇನ್ನೊಂದು ಕಡೆ ಭರವಸೆಗಳಿಗೂ ಸಹ ಹಣ ಬಿಡುಗಡೆ ಆಗಿಲ್ಲ. ಗೃಹಲಕ್ಷ್ಮಿ ಎಲ್ಲಿ ಹಣ ಬಿಡುಗಡೆ ಮಾಡಿದ್ದಾರೆ? ಎಲ್ಲ ಕಡೆ ಮಹಿಳೆಯರು ಕೇಳ್ತಿದ್ದಾರೆ, ಈ ವಾರದ ಮಾಡ್ತೀವಿ, ಆ ವಾರ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಪರಮೇಶ್ವರು ಇವತ್ತು 50 ಏನು ನಮಗೆ ಭಾರ ಹೊರೆಯಾಗಿದೆ, ಈ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಮಾಡೋಕ್ಕಾಗ್ತಲ್ಲ ಅಂತ ಹೇಳ್ತಾರೆ. ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳು, ಸಚಿವರುಗಳು ಹೇಳಿಕೆ ಕೊಟ್ಟಾಗ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಅವ್ರ ಬಾಯಿಗೆ ಬೀಗ ಹಾಕತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ ಒಂದು ಕಡೆ ಭರವಸೆಗಳಿಗೂ ಹಣ ಕೊಡ್ತಾ ಇಲ್ಲ. ಇವರೆಲ್ಲ ಒಂದು ಕಡೆ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ನಿಧಾನವಾಗಿ ವಾಪಸ್ ಪಡೆಯತಕ್ಕಂಥ ಒಂದು ಕುತಂತ್ರ ಇದು ಒಂದು ಭಾಗ. ಇದ್ರ ಜೊತೆಗೆ ಅಭಿವೃದ್ಧಿಗೂ ಹಣ ಇಲ್ಲ, ಗೃಹಲಕ್ಷ್ಮಿ ಹಣ ಸರ್ಕಾರ ಬಿಡುಗಡೆ ಮಾಡ್ತಲ್ಲ. ಟೋಟಲಿ ಭರವಸೆಗಳು ಫೇಲ್ಯೂರ್ ಆಗಿದೆ. ಸರ್ಕಾರ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಸರ್ಕಾರ. ಇವರು ನಾಲಾಯಕ್ ಅಧಿಕಾರ ಮಾಡೋಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು.
ಸರ್, ಈಗ ಗಂಗಾ ಪಾಟೀಲ್ ಮಾದೇವಪ್ಪ ಪ್ರಿಯಂದಿರವರು BPL card holder ಕೊಡ್ಬೇಕು ಅನ್ನೋ ಚಿಂತನೆ ನಡೆಸಿದ್ದಾರೆ ಸರ್ಕಾರ ಮಟ್ಟದಲ್ಲಿ.
ನೋಡಿ, ಇವರು ಚುನಾವಣೆ ಪೂರ್ವದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತ ಗೊತ್ತಿರಲಿಲ್ಲ. ಯಾವುದೋ ಭರವಸೆಯಲ್ಲಿ ಭರವಸೆಗಳು ಸುಳ್ಳು ಭರವಸೆ ಕೊಟ್ಟರು. ಏನು ನಮ್ಮ ಸರ್ಕಾರಕ್ಕೆ ನಮ್ಮ ಲೋಪದೋಷಗಳಿಂದ ನಾವು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಲೋಪದೋಷಗಳಿಂದ ನಾವೇ ಸೋತಿದ್ದೀವಿ. ನಾನು ನೇರವಾಗಿ ಹೇಳ್ತೀನಿ, ನಮ್ಮ ಲೋಪದೋಷಗಳು. ನಾವು ಈ ಕಾಂಗ್ರೆಸ್ಸಿನ ಪೇ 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 CM ಅಂತೇಳಿ ಅಭಿಯಾನ ಮಾಡಿದರು, ಅದಕ್ಕೆ ನಾವು ಉತ್ತರ ಕೊಡಲಿಲ್ಲ, ಕ್ಲಾರಿಫೈ ಮಾಡಲಿಲ್ಲ, ಜನರಿಗೆ ತಪ್ಪು ಸಂದೇಶ ಕೊಡ್ತಕ್ಕಂಥ ಮಾಡಿದರು. ಯಾರು ಸಚಿವರಾಗಿದ್ದರು ಸ್ಪಷ್ಟನೆ ಕೊಡಲಿಲ್ಲ. ಹಾಗಾಗಿ ಕೆಲವು ದೌರ್ಬಲ್ಯಗಳು, ವೈಫಲ್ಯಗಳಿಂದ ನಾವು ಸೋಲ್ತೀವಿ. ಇವರಿಗೆ ಅಧಿಕಾರಕ್ಕೆ ಬರ್ತೀವಿ ಅಂತ ಕನಸಲ್ಲೂ ಕಂಡಿರಲಿಲ್ಲ. ಅಧಿಕಾರಕ್ಕೆ ಬಂದ್ಬಿಟ್ರು. ಅಧಿಕಾರಕ್ಕೆ ಬಂದಮೇಲೆ ಹಣಕಾಸು ಹೊಂದಾಣಿಕೆ ಮಾಡೋಕ್ಕಾಗ್ತಾ ಇಲ್ಲ, ಭರವಸೆಗಳಿಗೂ ಹಣ ಇಲ್ಲ, ಅಭಿವೃದ್ಧಿಗೂ ಹಣ ಇಲ್ಲ. ಇದು ಶೂನ್ಯ ಸರ್ಕಾರ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಅಲ್ಲ BPL
ಒಂದು ರೀತಿ ಈ ಸರ್ಕಾರ ಜೀವಂತ ಶವ ಇದ್ದಂಗೆ. ಭರವಸೆಗಳಿಗೆ ಹಣ ಎಲ್ಲಿ ಕೊಡಿದಾರೆ? ಇಲ್ಲೆಲ್ಲ
ಅಲ್ಲ ಸರ್, ಈಗ BPL ಕಾರ್ಡ್ದವ್ರಿಗೆ ಮಾತ್ರ ಕೊಡ್ತಾನಂತಾರಲ್ಲ, ಸಮರ್ಥ ಮುಖ್ಯಮಂತ್ರಿ ಆಗ್ತಿದ್ದಾರೆ ಸರ್.
ಹಣ. ಅದಕ್ಕೆ ಇವ್ರದ್ದು ಹಣ ಇಲ್ಲ, ಹಣಕಾಸಿನ ಹೊಂದಾಣಿಕೆ ಇಲ್ಲ, ಸರ್ಕಾರ ಫೇಲ್ಯೂರ್ ಆಗಿದೆ.
ಅಲ್ಲ, ಹಣ ಇಲ್ಲ ಬಿಡಿ ಸರ್. ಒಪ್ತೀರಾ ಸರ್ ಅದನ್ನು ನೀವು? ಒಪ್ತೀರಾ BPL card?